ಆನ್ಸರ್ ಮಾಡೋದಕ್ಕಿಂತ ಮೊದಲು ಟೆಕ್ಸ್ಟ್ ಬುಕ್ ತೆಗಿರಿ. ಟೆಕ್ಸ್ಟ್ ಬುಕ್ಕಲ್ಲಿ ನಾಲ್ಕನೇ ಕ್ವಶನ್ ನೋಡಿ. ಗೋಪುರದ ಪಾದದಿಂದ 30 ಮೀಟರ್ ದೂರದ ನೆಲದ ಮೇಲಿನ ಒಂದು ಬಿಂದುವಿನಿಂದ ಗೋಪುರದ ತುದಿಯನ್ನು ನೋಡಿದಾಗ, ಓಕೆ, ಗೋಪುರ ಇದೆ, ಅದರ ತುದಿಯನ್ನು ನೋಡಿದಾಗ ಉಂಟಾಗುವ ಉನ್ನತ ಕೋನ 30 ಡಿಗ್ರಿ ಅಂತ. ಅಂದರೆ ಟವರ್ ಇದೆ, ಟವರ್ದು ತುದಿಯನ್ನು ನೋಡಿದಾಗ ನೋಡಿ ಚಿತ್ರನ, ಇದು ಗೋಪುರ ಅಂತ ತಗೊಳ್ತೀರಾ, ಇದು ಗೋಪುರ, ಇದರ ತುದಿಯನ್ನು ಇಲ್ಲಿ ನಿಂತು ತುದಿಯನ್ನು ನೋಡಿದಾಗ ಎಷ್ಟು ಡಿಗ್ರಿ ಇದು? ಇದು 30 ಡಿಗ್ರಿ. ಗೋಪುರದ ಎತ್ತರವನ್ನು ಕಂಡುಹಿಡಿಬೇಕು. ಗೋಪುರದಿಂದ ಇಲ್ಲಿಂದ ಇಲ್ಲಿಗಿರುವಂತಹ ದೂರ ಎಷ್ಟಿದೆ? 30 ಮೀಟರ್ ಇದೆ. ಇಲ್ಲಿಂದ ಗೋಪುರದ ಬೇಸಿಗಿರೋದು ಅಂದರೆ ಕೆಳ ಇದಕ್ಕಿರೋದು ಪಾದಕ್ಕಿರೋ ದೂರ 30 ಮೀಟರ್ ಇದೆ. ಈಗ ಇದನ್ನು ನೋಡಿದಾಗ ಯಾವ ನಿಮಗೆ ಕನ್ಫ್ಯೂಷನ್ ಎಲ್ಲಾಗುತ್ತೆ ಅಂತಂದರೆ ಟ್ಯಾನ್ ತೀಟಾ ಯೂಸ್ ಮಾಡಬೇಕಾ, ಸೈನ್ ತೀಟಾ ಯೂಸ್ ಮಾಡಬೇಕಾ, ಕಾಸ್ ತೀಟಾ ಯೂಸ್ ಮಾಡಬೇಕಂತ. ಅದಕ್ಕೆ ನಾವೇನು ಮಾಡ್ಬೇಕಂತ ಹೇಳಿದ್ರೆ ಏನು ಕ್ವಶನ್ ಕೊಟ್ಟಿದ್ದಾರೆ ಅದನ್ನು ನೋಡಿ ಮಾಡೋದು ಮಕ್ಕಳೇ. ಇಲ್ಲಿ ನೋಡಿ, ಈಗ ಆಪೋಸಿಟನ್ನು ಕಂಡುಹಿಡಿಯಕ್ಕೆ ಕೇಳಿದ್ದಾರೆ. ಏನನ್ನು ಕೊಟ್ಟಿದ್ದಾರೆ? ಅಡ್ಜಸೆಂಟನ್ನು, ಅಭಿಮುಖವನ್ನು ಕೊಟ್ಟಿದ್ದಾರೆ, ಕೇಳಿದ್ದಾರೆ, ಪಾರ್ಶ್ವಬಾಹುವನ್ನು ಕೊಟ್ಟಿದ್ದಾರೆ. ಅರ್ಥ ಆಯ್ತಲ್ವಾ? ಅಭಿಮುಖ ಬೈ ಪಾರ್ಶ್ವ ಅಂತ ಹೇಳಿದ ತಕ್ಷಣ ನಿಮಗೆ ಯಾವ ಇದು ಬರುತ್ತೆ? ಟ್ಯಾನ್ ತೀಟಾ ಅಂತ ಗೊತ್ತಾಗುತ್ತೆ. ಇಲ್ಲಿ ತೀಟದ ಬೆಲೆ 30 ಆಗಿರೋದ್ರಿಂದ ನೀವು ಟ್ಯಾನ್ 30 ಈಕ್ವಲ್ ಟು ಅಭಿಮುಖ ಆಪೋಸಿಟ್ ಬೈ ಅಡ್ಜಸೆಂಟ್ ಪಾರ್ಶ್ವ ಅಂತ ಬರಿತೀರಿ, AB by BC ಅಂತ ಬರಿತೀರಿ. ಅರ್ಥ ಆಯ್ತಲ್ಲ ಹೇಗೆ ಟ್ಯಾನ್ 30 ತಗೊಳ್ಳೋದು ಅಂತ? ಈಗ ಟ್ಯಾನ್ 30 ಬೆಲೆ ಕಲ್ತಿರ್ಬೇಕು, ಅದು 1/√3 ಈಕ್ವಲ್ ಟು AB ನಮಗೆ ಗೊತ್ತಿಲ್ಲ, ಕಂಡುಹಿಡಿಲಿಕ್ಕೆ ಹೇಳಿದ್ದಾರೆ, ಹೌದಲ್ವಾ? ಎತ್ತರವನ್ನು ಕಂಡುಹಿಡ್ಲಿಕ್ಕೆ ಹೇಳಿದ್ದಾರೆ, tower height of the tower ಕಂಡುಹಿಡ್ಲಿಕ್ಕೆ ಹೇಳಿದ್ದಾರೆ. ಆಗ ಟವರ್ ಅಂತ ಹೇಳಿದ್ರೆ ಗೋಪುರ, AB ಗೊತ್ತಿಲ್ಲ, ಅದನ್ನು ಹಾಗೆ AB ಅಂತ ಬರ್ದಿದ್ದೀನಿ. ಇದನ್ನು ಕೊಟ್ಟಿದ್ದಾರೆ, ಎಷ್ಟು ಕೊಟ್ಟಿದ್ದಾರೆ? BC ಕೊಟ್ಟಿದ್ದಾರೆ 30, 30 ಅಂತ ಬರ್ಕೊಳ್ತೀರಾ. ಏನು ಮಾಡಬೇಕು? ಇದನ್ನು ಮತ್ತು ಇದನ್ನು ಏನು ಮಾಡಬೇಕು? ಅಡ್ಡ ಗುಣಕಾರ ಮಾಡಬೇಕು. ಆಗ 30 ಇಂಟು 1 30, √3 ಇಂಟು AB √3 AB. ಇದೇನು ಮಾಡ್ತೀನಿ ಗೊತ್ತಾ ಮಕ್ಕಳೇ, ಫಸ್ಟ್ ಈ ಕಡೆ ಬರ್ಕೊಳ್ತೀನಿ. √3 into AB equal to 30, same ಆಚೆ ಈಚೆ ಬರ್ದಿದ್ದೀನಿ ಅಂತ ಅಷ್ಟೇ, ಏನು ವ್ಯತ್ಯಾಸ ಇಲ್ಲ. AB equal to 30, ಈ √3 ಕೆಳಗೆ ಬರಿತೀನಿ. ಆಗ ಅದೇನಾಗುತ್ತೆ? 30 ಬೈ √3 ಆಗುತ್ತೆ. √3ಅಲ್ಲಿ ನಾವು ಉತ್ತರ ಇಡೋಂಗಿಲ್ಲ. ಆಗ ನಾವೇನು ಮಾಡಬೇಕು? ಇಂಟು ಛೇದವನ್ನು ಮತ್ತು ಅಂಶವನ್ನು ಎರಡನ್ನು √3ರಿಂದ ಗುಣಿಸಬೇಕು. ಆಗ ಏನಾಗುತ್ತೆ? √3 ಇಂಟು 30, ಇಲ್ಲಿ √3 ಇಂಟು √3 ಅಂತ ಹೇಳೋದು √3 ಹೋಲ್ ಸ್ಕ್ವೇರ್ ಆಗುತ್ತಲ್ವಾ? ಆಗ ಸ್ಕ್ವಯರ್ ಮತ್ತು ರೂಟ್ ಕ್ಯಾನ್ಸಲ್ ಆಗಿ 3 ಉಳ್ಕೊಳ್ಳುತ್ತೆ. 30 √3 ಬೈ 3, 3 ಒಂದ್ಲಿ 3 ಹತ್ಲಿ, ಆಗ 10 √3 m ಆಗುತ್ತೆ. ಅರ್ಥ ಆಯ್ತಲ್ವಾ? ಅದೇ ಥರ ಸೇಮ್ ಇದೇ ಥರದ ಇನ್ನೊಂದು ಪ್ರಶ್ನೆ ಇದೆ. ಏನು ಪ್ರಶ್ನೆ ಕೇಳಿದ್ದಾರೆ ಅಂತ ಹೇಳಿದ್ರೆ ಜಸ್ಟ್ ಗಾಳಿಪಟ ಅಂತ ಮಾತ್ರ ಕೇಳಿದ್ದಾರೆ ನೋಡಿ. ಅದೇ ಸೇಮ್ ಅದೇ ಥರದ್ದು ನೀವೇ ಮಾಡ್ಬೋದು. ಗಾಳಿಪಟವೊಂದನ್ನು ನೆಲದ ಮೇಲಿನಿಂದ 60 ಮೀಟರ್ ಎತ್ತರ, ಆಗ ನೋಡಿ 30 ಮೀಟರ್ ಇಲ್ಲಿ ಎತ್ತರ ಕೊಟ್ಟಿದ್ದಾರೆ, ಎತ್ತರದಲ್ಲಿ 30 ಮೀಟರ್ ಎತ್ತರದಲ್ಲಿ ಇಲ್ಲಿ ಗಾಳಿಪಟ ಹಾರ್ತಾ ಇದೆ. ಇದಕ್ಕೆ ಕಟ್ಟಲಾದ ದಾರವನ್ನು, ಇಲ್ಲಿ ಗಾಳಿಪಟಕ್ಕೆ ಒಂದು ದಾರ ಕಟ್ಟಿರ್ತಾರಲ್ಲ, ಅದನ್ನ ನೆಲದ ಒಂದು ಬಿಂದುವಿನಲ್ಲಿ ಗೂಟಕ್ಕೆ ಕಟ್ಟಿದೆ. ಇಲ್ಲಿಂದ ಎಳೆದು ಇದು ಗೂಟಕ್ಕೆ ಇಲ್ಲಿಗೆ ಕಟ್ಟಿದ್ದೀವಿ, ಅರ್ಥ ಆಯ್ತಲ್ವ? ದಾರವು ನೆಲದೊಂದಿಗೆ, ನೆಲ ಇದ್ದಿದೆ, ನೆಲದೊಂದಿಗೆ ಎಷ್ಟು ಕೋನವನ್ನು ಅಂತಂದರೆ 60 ಡಿಗ್ರಿ ಕೋನವನ್ನು ಉಂಟು ಮಾಡಿದರೆ ದಾರವು ಸಡಿಲವಾಗಿಲ್ಲವೆಂದು ಭಾವಿಸಿ. ಅದೊಂದು ಯೋಚನೆ ಬೇಕು, ದಾರ ಸಡಿಲ ಆಗಿಲ್ಲ ಅಂತ. ದಾರದ ಉದ್ದವನ್ನು ಕಂಡುಹಿಡಿಯಿರಿ ಅಂತ ಕೇಳ್ತಾರೆ. ಇಂಗ್ಲೀಷ್ ಮೀಡಿಯಂ ಅವರು ಟೆಕ್ಸ್ಟ್ ಬುಕ್ಕನ್ನು ತೆಗೀರಿ, ಪೇಜ್ ನಂಬರ್ 29 ಓದ್ಕೊಳ್ಳಿ, ಪ್ರಶ್ನೆಯನ್ನು ಸರಿಯಾಗಿ ಓದ್ಕೊಳ್ಳಿ. ಪ್ರಶ್ನೆ ಕನ್ನಡದಲ್ಲಿ ಅರ್ಥ ಆಗಿದೆ, ಆದರೆ ನೀವು ಇಂಗ್ಲೀಷಲ್ಲೂ ಅರ್ಥ ಮಾಡ್ಕೊಳ್ಬೇಕು. ಕೈಟ್ ಅಂತ ಕೊಟ್ಟಿದ್ದಾರೆ, ಗಾಳಿಪಟ ಅದೆಲ್ಲ ಗೊತ್ತಿದೆ ನಿಮಗೆ. ಕೆಲವರು ಕನ್ನಡ ಮೀಡಿಯಮಿಂದ ಇಂಗ್ಲೀಷ್ ಮೀಡಿಯಮ್ ಓದೋರಿಗೆ ಸ್ವಲ್ಪ ಗೊತ್ತಾಗ್ಲಿಕ್ಕಿಲ್ಲ, ಸ್ವಲ್ಪ ಅದಕ್ಕೆ ಆ ಕ್ವಶನನ್ನು ಓದ್ಕೊಳ್ಳಿ. ನಾನು ಕನ್ನಡದಲ್ಲಿ ಅರ್ಥವನ್ನು ಹೇಳಿದ್ದೀನಿ. ಈಗ ಇದೇ ಥರದ ಲೆಕ್ಕ ನೀವು ಮಾಡ್ಬೋದು. ನೋಡೋಣ ಇಲ್ಲಿ ಯಾವ ಸೈನ್ ತೊಗೋಬೇಕಾ, ಕಾಸ್ ತೊಗೋಬೇಕಾ, ಟ್ಯಾನ್ ತೊಗೋಬೇಕಾ ಅಂತ ಹೇಗೆ ಕಂಡುಹಿಡಿಯೋದು ಅಂತ ನೋಡೋಣ. ಈಗ ನೋಡಿ, ಚಿತ್ರದಲ್ಲಿ ಕೊಟ್ಟಿದಂಗೆ ಇದು ಗಾಳಿಪಟದ ಎತ್ತರ, ಇಷ್ಟು ಎತ್ತರದಲ್ಲಿ ಇದೇನಾಗ್ತದೆ, ಗಾಳಿಪಟ ಹಾರ್ತಾ ಇದೆ. ಗಾಳಿಪಟದಿಂದ ಎಳೆದು ತಂದ ದಾರವನ್ನು ನಾನು ಎಲ್ಲಿ ಕಟ್ಟಿದ್ದೀನಿ, ಈ ಗೂಟಕ್ಕೆ ಕಟ್ಟಿದ್ದೀನಿ. ಅರ್ಥ ಆಯ್ತಲ್ವಾ? ಇಲ್ಲಿ ಇದು AB, ಅರ್ಥ ಆಯ್ತಲ್ವಾ? ಇದು ಕೊಟ್ಟಲಿಲ್ಲ, ಮೇಲೆದ್ರಲ್ಲಿ ಇದನ್ನು ಕೊಟ್ಟಿದ್ರು, ಬೇಸನ್ನು ಕೊಟ್ಟಿದ್ರು, ಅರ್ಥ ಆಯ್ತಲ್ವಾ? ಇದನ್ನು ಕಂಡಿಡಿಯಕ್ಕೆ ಕೇಳಿದ್ರು. ಈಗ ಇಲ್ಲಿ ಇದನ್ನು ಕೊಟ್ಟಿಲ್ಲ, ಇದನ್ನು ಕೊಟ್ಟಿದ್ದಾರೆ. ಮತ್ತೆ ಕಂಡಿಡಿಯಕ್ಕೆ ಕೇಳಿದ್ದು AC, ಈ ದಾರದ ಉದ್ದವನ್ನು ಇದನ್ನು ನೋಡಿದ ತಕ್ಷಣ ಇದೇನಿದು ಸ್ಟ್ರೈಟ್ ಆಗಿದೆ. ಆಗ ಇದನ್ನು ಏನಂತ ಹೇಳ್ತೀವಿ, ವಿಕರ್ಣ ಅಥವಾ ಹೈಪಾಟ್ನ್ಯೂಸ್ ಅಂತ ಹೇಳ್ತೀವಲ್ಲ. ಇದು ಆಪೋಸಿಟ್ ಕೊಟ್ಟಿದ್ದಾರೆ, ಅಭಿಮುಖ ಕೊಟ್ಟಿದ್ದಾರೆ. ಅಭಿಮುಖ ಬೈ ವಿಕರ್ಣ ಅಂತ ಹೇಳಿದ್ರೆ ಎಲ್ಲಿಗೆ ಬರ್ತದೆ ನಿಮಗೆ? ಸೈನ್ 30ಕ್ಕೆ ಬರ್ತದೆ, ಬಂತಲ್ವಾ? ಸೈನ್ ತೀಟಕ್ಕೆ ಬರುತ್ತೆ. ಸೈನ್ ತೀಟಾ ಅಂದರೆ ಇಲ್ಲಿ ಎಷ್ಟಿದೆ? 60 ಡಿಗ್ರಿ ಇದೆ. ಆಗ ಸೈನ್ 60 ಈಕ್ವಲ್ ಟು BC 60 ಬರಿತೀರಾ, ಬೈ AC ಅಂತ ಬರಿತೀರಾ. ಆಗ ರೂಟ್ 60ರ ಬೆಲೆ ಎಷ್ಟು? ರೂಟ್ 3 ಬೈ 2 ಈಕ್ವಲ್ ಟು 60 by AC, ಅಡ್ಡ ಗುಣಾಕಾರ AC into root 3 equal to 62 120. ಆಗ AC equal to 120, ಇದನ್ನು ಕೆಳಗೆ ಬರಿತೀರ ರೂಟ್ 3. ಈಗ ನಾವೇನು ಮಾಡಬೇಕು, ಹಿಂಗೆ ಬರೆಯಂಗಿಲ್ಲ, ಉತ್ತರ ಇದರಲ್ಲಿ ಇಡಂಗಿಲ್ಲ. ಆಗ ಛೇದವನ್ನು ಅಂಶವನ್ನು ಎರಡನ್ನು ರೂಟ್ 3ರಿಂದ ಗುಣಿಸ್ತೀನಿ. ಆಗ 120 ರೂಟ್ 3 ಬೈ 3, ಮೂರೊಂದ್ಲಿ ಮೂರು ನಾಲ್ಕಲಿ 12, 40 ಆಗುತ್ತೆ. ಆಗ 40 ರೂಟ್ 3 ಮೀಟರ್. ಎಷ್ಟು ಉದ್ದ, ದಾರದ ಉದ್ದ ಎಷ್ಟು? 40 ರೂಟ್ 3 ಮೀಟರ್. ಅರ್ಥ ಆಯ್ತಲ್ಲ ಮಕ್ಕಳೇ? Sixth question, book text book ತೆಗೀರಿ, ಓಪನ್ ಮಾಡಿ ಕ್ವಶನನ್ನು ಓದಿ. A 1.5 metre tall boy, ಒಂದು ಹುಡುಗ ಇದ್ದಾನೆ, ಅವನಿಗೆ ಎತ್ತರ ಎಷ್ಟಿದೆ? 1.5 ಮೀಟರ್ ಇದೆ. Standing at some distance from the 30 metre tall building. Okay, 30 metre tall building ಇದೆ, ಅಲ್ಲಿಂದ ಸ್ವಲ್ಪ ದೂರದಲ್ಲಿ ಈ ಹುಡುಗ ನಿಂತ್ಕೊಂಡಿದ್ದಾನೆ. The angle of elevation from his eyes to the top of the building increases from 30 degree to 60 degree as he walks. ಇಲ್ಲಿ ಒಂದು ದೊಡ್ಡ ಏನಿದೆ, ಇದೊಂದು ಬಿಲ್ಡಿಂಗ್, ಟಾಲ್ ಬಿಲ್ಡಿಂಗ್. ಈ ಹುಡುಗ ಇಲ್ಲಿ ನಿಂತ್ಕೊಂಡಿದ್ದ. ಇಲ್ಲಿಂದ ಏನು ಮಾಡ್ತಾನೆ, ಈ ಕಡೆಗೆ ಹತ್ರಕ್ಕೆ ಬರ್ತಾನೆ. ಬಿಲ್ಡಿಂಗ್ ಹತ್ರಕ್ಕೆ ನಡ್ಕೊಂಡು ಬರುವಾಗ ಇಲ್ಲಿ ಅವನದು 30 ಡಿಗ್ರಿ ಆಗಿದ್ರೆ ಏನು, ಇಲ್ಲಿಗೆ ನೋಡುವಂತಹ ಎಷ್ಟಾಗಿದೆ, 30 ಡಿಗ್ರಿ ಆಗಿದೆ. ಹುಡುಗ ನಡ್ಕೊಂಡು ಇಲ್ಲಿಗೆ ಬಂದಾಗ ಇಲ್ಲಿ ಎಷ್ಟಾಗುತ್ತೆ, ಅದು 60 ಡಿಗ್ರಿ ತನಕ ಆಗುತ್ತೆ. ಅರ್ಥಾಯ್ತಾ? ಸೇಮ್ ಹೈಟಿಗೆನೆ ಹೋಗಬೇಕು, 60 ಡಿಗ್ರಿ ಆಗುತ್ತೆ. ಹುಡುಗ ಇಲ್ಲಿದ್ದ, ನಡ್ಕೊಂಡು ಇಲ್ಲಿ ತನಕ ಬಂದ, ಇಲ್ಲಿ ಬಂದಾಗ 60 ಡಿಗ್ರಿ, ಇಲ್ಲಿ ಇದ್ದಿದ್ದು 30 ಡಿಗ್ರಿ.
As he walks towards the building, building ಪಕ್ಕಕ್ಕೆ ಬಂದಂಗೆ. Find the distance he walked. ನಾವು ಏನನ್ನು ಕಂಡುಹಿಡಿಬೇಕು? ಇದನ್ನು ಕಂಡುಹಿಡಿಬೇಕು. ನಾವಾಗ ಒಂದು ಟ್ರಯಾಂಗಲ್ ಮಾಡ್ಕೊಳ್ಳೋಣ. ನೋಡಿ, ಈಗ ಹುಡುಗನ ಎತ್ತರ ಸಹ ನಾವು ಕನ್ಸಿಡರ್ ಮಾಡಬೇಕಾಗುತ್ತೆ, ಅದಕ್ಕೋಸ್ಕರನೇ ಅವ್ರು ಹಾಕ್ಕೊಟ್ಟಿರೋದು. ಈಗ ಚಿತ್ರ ನೋಡಿ, ಈ ರೀತಿ ಮಾಡ್ಕೊಳ್ಬೇಕು. ಒಂದು ಇದು ಬಿಲ್ಡಿಂಗ್ದು ಎತ್ತರ 30 ಮೀಟರ್, ಇಲ್ಲಿಂದ ಹಿಡಿದು ಇಲ್ಲಿ ಗಂಟ ಅಲ್ವಾ. ಈ ಹುಡುಗ ಇಲ್ಲಿದ್ದಾನೆ, ಹುಡುಗ ಇಲ್ಲಿದ್ದಾನೆ. ಹುಡುಗಂದು ಎತ್ತರನು ಕೊಟ್ಬಿಟ್ಟಿದ್ದಾರೆ. ಎಷ್ಟು ಕೊಟ್ಟಿದ್ದಾರೆ? 1.5 ಕೊಟ್ಟಿದ್ದಾರೆ. ಹುಡುಗನ ಕಣ್ಣು ಇಲ್ಲಿದೆ ಮಕ್ಕಳೇ. ಹಾಗೆ ಇಲ್ಲಿಂದ ಮೇಲೆಗೆ ನೋಡುವಾಗ 30 ಡಿಗ್ರಿ ಫಸ್ಟು, ಆಮೇಲೆ ಅವ್ನು ನಡ್ಕೊಂಡು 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 ಇಲ್ಲಿಗೆ ಬರ್ತಾನೆ. ಇಲ್ಲಿಂದ ಮೇಲೆಗೆ ನೋಡುವಾಗ 60 ಡಿಗ್ರಿ ಆಗುತ್ತೆ. ಅರ್ಥ ಆಯ್ತಲ್ವಾ? ಆಗ ಟೋಟಲ್ 30 ಡಿಗ್ರಿ ನಮಗೆ ಬೇಕಾಗಿದ್ದು ಇಷ್ಟು ಎತ್ತರ ತಗೊಳ್ಳಿ, ಯಾಕೆಂದರೆ ನಮಗೆ ತ್ರಿಭುಜ ಎಲ್ಲ ಮಾಡಲಿಕ್ಕಿರೋದು ಇದರಲ್ಲಿ, ಇದನ್ನು ತಗೊಳ್ಳೋದಿಲ್ಲ ನಾವು. ಆಗ ನಾವು ಈ ಹುಡುಗನ ಹೈಟನ್ನು ನಾವೇನು ಮಾಡಬೇಕು? ಮೈನಸ್ ಮಾಡಬೇಕಾಗುತ್ತೆ. ಆಗ ನಮಗೆ ಎಷ್ಟು ಬರ್ತದೆ? ಇಲ್ಲಿಂದ ಇಲ್ಲಿ ಗಂಟ ಇರುವ ಎತ್ತರ 28.5 ಮೀಟ್ರ್ ಬರುತ್ತೆ. ಗೊತ್ತಾಯ್ತಲ್ಲ? ಆಗ ನಾನು AF ಕಂಡಿಟ್ಕೊಂಡಿದ್ದೀನಿ. AF ಅಂತ ಹೇಳಿದ್ರೆ ಈ ಉದ್ದ 30ರಿಂದ 1 ಪಾಯಿಂಟ್ ಹುಡುಗನ ಎತ್ತರವನ್ನು ಕಳೆದಾಗ ನನಗೆ 28.5 ಮೀಟ್ರ್ ಆಗುತ್ತೆ. ನೋಡಿ ಮಕ್ಕಳೇ, ಎರಡು ತ್ರಿಭುಜ ಇದೆ, ಗಮನ ಇಟ್ಟು ನೋಡ್ಕೊಳ್ಳಿ. ಎರಡು ತ್ರಿಭುಜ, ಅಲ್ಲೆಲ್ಲ ಒಂದೊಂದೇ ತ್ರಿಭುಜ ಇದ್ದಿದ್ದು, ಇಲ್ಲಿ ಎರಡು ತ್ರಿಭುಜ ಇದೆ. ಎರಡು ಸಹ ರೈಟ್ ಆ್ಯಂಗಲ್ ಟ್ರಯಾಂಗಲ್ ಅಂದರೆ ಲಂಬಕೋನ ತ್ರಿಭುಜ ಇದೆ. ಒಂದು ತ್ರಿಭುಜನ ತಗೊಳ್ಳೋಣ, AEF. ಮೊದಲು ಈ ತ್ರಿಭುಜವನ್ನು ತಗೊಳ್ತೀನಿ, AEF. ಏನು ಕೊಟ್ಟಿದ್ದಾರೆ? ಇದು ನಮಗೆ ಕಳೆದ್ಬಿಟ್ಟು ನಾವು ತಗೊಂಡಿದ್ದೀವಿ 28.5. ಇದು ನಮಗೆ ಬೇಕು, ಯಾಕೆಂತಂದ್ರೆ ಅವ್ರು ನಮಗೆ ಬೇಕಾಗಿರೋದು ಇದ್ರ ಉದ್ದವನ್ನು ಕಂಡುಹಿಡಲಿಕ್ಕೆ. ಇಲ್ಲಿ ನಡ್ಕೊಂಡು ಇಲ್ಲಿ ಗಂಟ ಬಂದಿದ್ದಾನಲ್ಲ, ಇಷ್ಟು ದೂರ ಎಷ್ಟು ದೂರ ಇದು ಮಾಡಿದ್ದಾನೆ ಅಂತ. ಆಗ ನಮಗೆ ಇದನ್ನು ಕಂಡಿಡ್ಕೊಂಡ್ಬಿಟ್ರೆ ಈಸಿ ಆಗುತ್ತೆ. ಅದಕ್ಕೋಸ್ಕರ ನಾವು ಇದನ್ನು ಕಂಡುಹಿಡಿಬೇಕು ಅಂತಿರೋದು ನೀವು ಅರ್ಥ ಮಾಡ್ಕೊಳ್ಬೇಕು. ಆಗ ಇದು ಏನಂತ ತಗೊಳ್ತೀರಿ? ಇದು ಅಭಿಮುಖ, ಆಪೋಸಿಟ್, ಇದು ಅಡ್ಜಸೆಂಟ್ ಅಲ್ವಾ? ಆಗ ಟ್ಯಾನ್ ಬರುತ್ತೆ. ಅರ್ಥ ಆಯ್ತಲ್ವಾ? ಇದು ಆಪೋಸಿಟ್, ಇದು ಅಡ್ಜಸೆಂಟ್ ಅಂತ ಹೇಳಿದ್ರೆ ಟ್ಯಾನ್, ಅಭಿಮುಖ ಬೈ ಪಾರ್ಶ್ವ ಅಂತ ಹೇಳಿದ ತಕ್ಷಣ ಟ್ಯಾನ್ ಥೀಟಾ ಬರುತ್ತೆ. ಆಗ ನೀವು tan theta equal to AF by EF ಅಂತ ಬರೀತೀರಾ. ಇದು ಇ ಮಕ್ಕಳೇ, ಓಕೆನಾ? ಇದು ಇ, ಇದು ಎಫ್, EF ಅಂತ ಬರೀತೀರಾ. ಆಗ ಟ್ಯಾನ್ 30 ಥೀಟಾ ಇದ್ದ ಜಾಗದಲ್ಲಿ 60 ಅಂತ ಹಾಕ್ಕೊಳ್ತೀರಾ, ಓಕೆನಾ? 60 AF ಗೊತ್ತಿದೆ, ಕಳೆದುಬಿಟ್ಟು 28.5 ಬಂದಿದೆ, EF ಅನ್ನು ಹಾಗೆ ಬರೀತೀರಾ. ಟ್ಯಾನ್ 60ಯ ಬೆಲೆ ಎಷ್ಟು? √3. √3 ಗುಣಿಸು EF, EF into √3 ಅಂತ ಬರೀತೀರಾ. ಈಕ್ವಲ್ ಟು ಇದನ್ನು 28.5 ಹಾಗೆ ಬರೀತೀರಾ. ಆಗ EF equal to 28.5, ಈ √3 ಇಲ್ಲಿ ಬರೀತೀರಾ. ನಾನು ಈಗಲೇ ಛೇದವನ್ನು ಅಕರಣೀಕರಣಗೊಳಿಸೋದಿಲ್ಲ, ರ್ಯಾಷನಲೈಸ್ ಡಿನಾಮಿನೇಟರ್ ಮಾಡೋದಿಲ್ಲ. ಯಾಕೆಂತಂದರೆ ನನಗೆ ಆನ್ಸರಿಗೆ ಮಾತ್ರ ನಾನು ಈ ರೀತಿ ಇಡ್ಲಿಕ್ಕೆ ಕೊಡೋದು. ಈಗ ನನಗೆ ಆನ್ಸರ್ ಬಂದಿಲ್ಲ, ನಾನು ಆನ್ಸರ್ ಯಾವುದಕ್ಕೆ ಕಂಡುಹಿಡಬೇಕು? ಇದರ ದೂರವನ್ನು ಕಂಡುಹಿಡಬೇಕು. ಇದರ ದೂರವನ್ನು ಕಂಡುಹಿಡಬೇಕಾದ್ರೆ ಕೆಳಗೆ ಏನಾದರೂ √3 ಬಂದರೆ ನಾನು ರ್ಯಾಷನಲೈಸ್ the denominator ಅಂದರೆ ಛೇದವನ್ನು ಅಕರಣೀಕರಣಗೊಳಿಸಬೇಕು. ಈಗ ಮಾಡೋ ಅವಶ್ಯಕತೆ ಇಲ್ಲ, ಅರ್ಥ ಆಯ್ತಲ್ವಾ? ಆನ್ಸರ್ ಈಸಿಯಾಗಿ ಮಾಡ್ಕೋಬೇಕು ಅಂತ ಹೇಳಿದ್ರೆ ಹೀಗೆ ಬರ್ಕೊಳ್ಳಿ, EF equal to ಇಷ್ಟನ್ನು ಬರ್ಕೊಳ್ಳಿ. ನೆಕ್ಸ್ಟ್ ತ್ರಿಭುಜವನ್ನು ತಗೊಳ್ಬೇಕಾಗಿದೆ ಯಾವುದು? ಇದು ದೊಡ್ಡದು ADF. ಎಲ್ಲವೂ ನಮ್ಗೆ ಏನಾಗಿರಬೇಕು? ರೈಟ್ ಆ್ಯಂಗಲ್ ಟ್ರಯಾಂಗಲ್, ಲಂಬಕೋನವೇ ಆಗಿರಬೇಕು. ಸೊ ADF ಅಂತ ತಗೊಂಡಾಗ ಇದು ಟ್ಯಾನ್ ಥೀಟಾ, ಇದಕ್ಕೂ ಆಪೋಸಿಟ್, ಇದಕ್ಕೂ ಅಡ್ಜಸೆಂಟ್ ಅಂತ ತಗೊಳ್ತೀವಿ.
ಅಭಿಮುಖ ಬೈ ಪಾರ್ಶ್ವ ಅಂತಲೇ ಬರ್ತದೆ. ಆಗ AF by DF ಅಂತ ಬರೆದಿದ್ದೀನಿ. Tan theta equal to AF by DF. ಇಲ್ಲಿ ಥೀಟಾದ ವ್ಯಾಲ್ಯೂ ಎಷ್ಟು? 30. ಟ್ಯಾನ್ 30 ಈಕ್ವಲ್ ಟು AF ಗೊತ್ತಿದೆ 28.5, DF ಅನ್ನು ನಾವು ಕಂಡುಹಿಡಿಬೇಕು. ಆಗ ಟ್ಯಾನ್ 30ರ ಬೆಲೆ 1/√3 ಈಕ್ವಲ್ ಟು 28.5 DF. ಈಗ ಅಡ್ಡ ಗುಣಾಕಾರ ಮಾಡಿದ್ರೆ DF into 1 DF, √3 into 28.5 ಬರ್ತದೆ. ಈಗ ನನಗೆ ಬೇಕಾಗಿರೋದು ನಿಮಗೆ ಗೊತ್ತು, ಅರ್ಥ ಆಯ್ತಲ್ವ? ಇಷ್ಟು ದೂರದಿಂದ ಇದರಿಂದ ಯಾವುದನ್ನು ಮೈನಸ್ ಮಾಡಬೇಕು? ಇದನ್ನು ಮೈನಸ್ ಮಾಡಿದ್ರೆ ನಮ್ಗೆ ಇದು ಸಿಗುತ್ತಲ್ವಾ, ಅದನ್ನೇ ಬರಿತಾ ಇದ್ದೀನಿ. DF, ಇದಕ್ಕೆ ಏನು ಬರಿಬೇಕು? DF minus ಯಾವುದು? EF. ಅದನ್ನೇ ಇಲ್ಲಿ ಬರ್ದೀನಿ ನೋಡಿ. DF minus EF equal to DF ಕಂಡುಹಿಡಿದಿದ್ದೀರಾ 28.5 into √3 minus 28.5 into √3. ಈಗ √3ನ್ನು ಲಾಸಹ ಅಂತ ತಗೊಂಡ್ರೆ ನೀವು √3 ಇಂಟು √3 ಮಾಡ್ತೀರಾ, ಮೈನಸ್ 28.5. ಇದಿಷ್ಟನ್ನು √3ರಿಂದ ಗುಣಿಸೋದು ಹೀಗೆ ಅಲ್ವಾ? ಇದು ಫ್ರ್ಯಾಕ್ಷನು, ಇದು ಹೋಲ್ ನಂಬರ್. ಆಗ ಇದರಿಂದ ಇದನ್ನು ಗುಣಿಸ್ತೀರಾ, ಆಗ ನಿಮ್ಗೆ ಏನು ಬರುತ್ತೆ? 28.5 ಇಂಟು √3 ಇಂಟು √3 ಹೋಲ್ ಸ್ಕ್ವೇರ್ ಆಗುತ್ತೆ. ಬೇರೆ 3 ಉಳ್ಕೊಳ್ತೆ. 3ರಿಂದ 28.5ನ್ನು ಗುಣಿಸಿದ್ರೆ ನನಗೆ ಎಷ್ಟು ಬಂತು? 85.5 ಬರ್ತದೆ. ಮೈನಸ್ 28.5ನ್ನು ಹಾಗೆ ಬರೀತೀರಾ, ಬೈ √3 ಅಂತ ಬರೀತೀರಾ. ಮೈನಸ್ ಮಾಡಿದಾಗ 57 ಬೈ √3 ಬರ್ತದೆ. ಹೀಗೆ ಇಡುವಾಗಿಲ್ಲ. ಈಗ ನಂದಿದ್ದು ಲಾಸ್ಟ್ ಉತ್ತರ, ನನಗೆ ಬೇಕಾಗಿರುವಂತಹ ಲಾಸ್ಟ್ ಉತ್ತರ ಅಲ್ವಾ? ಆಗ ನಾನೇನು ಮಾಡ್ತೀನಿ, ಇದನ್ನು ರ್ಯಾಷನಲೈಸ್ the denominator, ಛೇದವನ್ನು ಮತ್ತು ಅಂಶವನ್ನು ಎರಡನ್ನು √3ರಿಂದ ಗುಣಿಸ್ತೀರಾ, ಮೇಲೆ ಮತ್ತು ಕೆಳಗೆ ಎರಡು √3ರಿಂದ ಗುಣಿಸ್ತೀರಾ. ಆಗ 57 √3 by √3 into √3 √3 whole square, square root cancel ಆಯಿತು, 3 3 19 57. ಓಕೆ, 19 ಝ 3 19 ಝ 57 ಆಗುತ್ತೆ. ಆಗ 19 √3 ಆಗುತ್ತೆ. ಇದನ್ನು ಎಲ್ಲವೂ ಮೀಟ್ರಲ್ಲಿ ಇರೋದ್ರಿಂದ ಇದರ ಮೀಟರ್ ಅಂತ ಬರೀತಾರೆ. ಇದರ ಡಿಸ್ಟೆನ್ಸನ್ನು ಯಾವುದು DE equal to 19 √3 metre ಅಂತ ಬರೀತೀರ. ಈಸಿ ಇದೆ. ಸ್ವಲ್ಪ ಇದರಲ್ಲಿ ಎರಡು ಟ್ರಯಾಂಗಲ್ ಬರ್ತದೆ. ಲಾಸ್ಟ್ ತನಕನೂ ಒಂದೊಂದೇ ಟ್ರಯಾಂಗಲ್ ಇದ್ದಿದ್ದು, ಇನ್ನೆಲ್ಲ ಬರೋದು ಎರಡೇ ಟ್ರಯಾಂಗಲ್. ಯೋಚನೆ ಇಟ್ಕೊಂಡಿರ್ಬೇಕು, ಓಕೆನಾ?